ಅದೊಂಥರ ರೊಕ್ಕ ಕೊಡುವಂತಹ ಬೆಳೆ ಇದ್ದಂಗ. ಫ್ಯಾಕ್ಟ್ರಿಗೆ ಹೋಗಿ ಅಲ್ಲೂ ಕಂಪ್ಲೀಟ್ ಆಗಿ ಒಟ್ಟ ಅದು ವೇಸ್ಟೇ ಇಲ್ಲ, ಮೇವಾಗಿ ಬಳಸಬಹುದು ಕಬ್ಬಿನ ರವದಿಯನ್ನ. ಹೊಲದಲ್ಲಿನೇ ಡಿಕಂಪೋಸ್ ಮಾಡಿದ್ರೆ ಗೊಬ್ಬರವಾಗಿ ಬಳಸಬಹುದು. ಕಬ್ಬಿನ ಹಾಲಿನಿಂದ ಸಾಕಷ್ಟು ಉದ್ಯೋಗಗಳು ಸೃಷ್ಟಿಯಾಗ್ತವ. ಅದು ಬರುವಂತಹ ಮಳ್ಳಿನೂ ವೇಸ್ಟ್ ಆಗ್ಲಿಲ್ಲ, ಸಾವಯವ ಗೊಬ್ಬರವಾಗಿ ಕನ್ವರ್ಟ್ ಆಯ್ತು. ಕಾಕಂಬಿಯ ಒಂದು ಉಪಯೋಗ ಏನಪ್ಪಾ, ಡೈರಿಯ ಒಂದು ವಿಭಾಗದಲ್ಲಿ ಈ ಒಂದು ಮೊಲಾಸಿಸ್ನ ಪೂರಕ ಆಹಾರವಾಗಿ ಬಳಸಬಹುದು. ಈ ಬಗ್ಯಾಸಿನಲ್ಲಿ ಸೆಲ್ಯುಲೋಸ್ ಅಂತ ಒಂದು ಅಂಶ ಇರ್ತದೆ. ಅಂಶ ಆ ನಾರಿನ ಅಂಶ ಯೂಸ್ ಮಾಡಿಕೊಂಡು ಆ ಬಯೋಡಿಗ್ರೇಡಬಲ್ ಕಪ್ಸ್ ಇವೆಲ್ಲ ತಯಾರಾಗ್ತಿದಾವ. ಯಾವ್ದು ತ್ಯಾಜ್ಯ ಹೊರಗೆ ಹಾಕ್ಬೇಕಂತಾನೆ ಇಲ್ಲ, ಅದು ವೇಸ್ಟ್ ಅಂತ ಅನ್ನಂಗೆ ಇಲ್ಲ. ಸೊ ಎಲ್ಲಾನು ಉಪಯೋಗನೇ ಇರೋದು. ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ, ಎಲ್ಲರಿಗೂ Shree Adishakti Agri information ಸ್ವಾಗತ ಸುಸ್ವಾಗತ. ಕಬ್ಬು ಆ ಯಾರಿಗ್ ಗೊತ್ತಿಲ್ಲ ಹೇಳ್ರಿ, ಕಬ್ಬು ಅಂತಂದ್ರ ಅದೊಂಥರ ರೊಕ್ಕ ಕೊಡುವಂತಹ ಬೆಳೆ ಇದ್ದಂಗ ನಮ್ಮ ವಿಭಾಗಕ್ಕ. ಸೊ ಕರ್ನಾಟಕ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ, ತಮಿಳುನಾಡು, ಸರಿಸುಮಾರು ಈ ಎಲ್ಲಾ ರಾಜ್ಯಗಳಲ್ಲಿ ಅತಿ ಹೆಚ್ಚು ಕಬ್ಬನ್ನ ಬೆಳಿತಾರ. ಸೊ ಈ ಕಬ್ಬು ಅಂತಂದ್ರೆ ಹೆಂಗ ಅಂದ್ರೆ ರೈತರಿಗೆ ಒಂಥರ ದುಡ್ಡು ಕೊಡ್ತದ ಅತಿ ಹೆಚ್ಚಿಗೆ. ಹಂಗಾಗಿ ಆ, ಇದನ್ನ ಕಮರ್ಷಿಯಲ್ ಕ್ರಾಪ್ ಅಂತ ಕರೀತಾರ. ಅಂದ್ರೆ ವಾಣಿಜ್ಯ ಬೆಳೆ ಅಂತ ಹೇಳಿ ಈ ಒಂದು ಕಬ್ಬನ್ನ ಕರಿ ಕರೀತಾರ. ಸೊ ಇತ್ತೀಚಿನ ದಿನಗಳಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಈ ಕಬ್ಬಿನಿಂದ ಇಥನಾಲ್ ಪ್ರೊಡಕ್ಷನ್ ನ ಮಾಡ್ತಾ ಇದ್ದಾರೆ ಹೆಚ್ಚಿನದಾಗಿ. ಸೊ ಆ ಒಂದು ಇಥನಾಲ್ ನ ಇಥನಾಲ್ ಬ್ಲೆಂಡಿಂಗ್ ಪ್ರೋಗ್ರಾಮ್ ನಲ್ಲಿ ಪೆಟ್ರೋಲ್ ಜೊತೆಗೆ ಮಿಕ್ಸ್ ಮಾಡ್ಲಿಕ್ಕೆ ಅಂತ ಹೇಳಿ ಆ ಒಂದು ಇಥನಾಲ್ ನ ಬಳಸ್ತಾ ಇದ್ದಾರೆ. ಸೊ ಆದ್ರೆ ಇವತ್ತಿನ ಒಂದು ವಿಷಯ ಏನಪ್ಪಾ ಅಂತ ನೋಡೋದಾದ್ರೆ, ನಾನು ಕಬ್ಬಿನ ಮೇಲೆ ಒಂದು ಆರ್ಟಿಕಲ್ ನ ಬರೆದಿದ್ದೆ. ಅದು ಶ್ರಮಜೀವಿ ಕೃಷಿ ಅಂತ ಹೇಳಿ ಒಂದು ಆ ಚಾನಲ್ ಇದೆ. ಸೊ ಆ ಒಂದು ಚಾನಲ್ ನಲ್ಲಿ ನನ್ನ ಒಂದು ಶ್ರಮಜೀ ಇದು ಶೂನ್ಯ ತ್ಯಾಜ್ಯ ವಾಣಿಜ್ಯ ಬೆಳೆ ಕಬ್ಬು ಅಂತ ಹೇಳಿ ಒಂದು ಟೈಟಲ್ ನ ಕೊಟ್ಟು ಆ ಒಂದು ಆರ್ಟಿಕಲ್ ನ ಬರೆದಿದ್ದೆ ನಾನು. ಸೊ ಅದು ಪಬ್ಲಿಷ್ ಆಗಿತ್ತು. ಸೊ ಆ ಒಂದು ವಿಷಯದ ಬಗ್ಗೆ ನಾವೊಂದು ಈ ಒಂದು ವಿಡಿಯೋದಲ್ಲಿ ಹಂಚ್ಕೊಳ್ಳಿಕ್ಕೆ ಅಂತ ಹೇಳಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನಾನು ನಿಮ್ಗೆ ಹೇಳಿಕ್ ಇಷ್ಟಪಡ ಏನಪ್ಪಾ ಅಂದ್ರೆ, ಶೂನ್ಯ ತ್ಯಾಜ್ಯ ವಾಣಿಜ್ಯ ಬೆಳೆ ಅಂದ್ರೆ ಏನು? ಸೊ ಈಗ ಹೆಸರು ಟೈಟಲ್ಲೇ ಇರೋ ಹಾಗೆ ಶೂನ್ಯ ತ್ಯಾಜ್ಯ ಅಂದ್ರೆ ಆ ವೇಸ್ಟ್ ವೇಸ್ಟೇ ಇಲ್ಲದೆ ಇರೋ ತರ, ಅಂದ್ರೆ ಝೀರೋ ಪರ್ಸೆಂಟ್ ವೇಸ್ಟ್ ಅನ್ನು ಹೊಂದಿರುವಂತಹ ಒಂದು ವಾಣಿಜ್ಯ ಬೆಳೆ. ವಾಣಿಜ್ಯ ಬೆಳೆ ಅಂತ ನಿಮ್ಗೆ ಆಗಲೇ ಹೇಳಿದೆ ನಾನು. ಅಂದ್ರೆ ಆ, ದುಡ್ಡನ್ನ ಹೆಚ್ಚಿನದಾಗಿ ಅಂದ್ರೆ ಕಂಪೇರ್ ಮಾಡಿದ್ರೆ ಬೇರೆ ಬೆಳೆಗಳಿಗೆ, ಈಗ ಬೇರೆ ಬೆಳೆಗಳು ಕ್ವಿಂಟಲ್ ಇದ್ರೆ ಇದು ಟನ್ ಲೆಕ್ಕದಲ್ಲಿ ಅಳಿತಾರೆ. ಸೊ ಬೇರೆ ಬೆಳೆಗಳು ಒಂದ್ ಎಕರೆಯಲ್ಲಿ ಬೆಳೆದು ಒಂದು ಐವತ್ತರಿಂದ ಅರವತ್ ಸಾವಿರ ಗಳಿಸಬಹುದು ಆದಾಗ, ಸೊ ಇದು ಅದಕ್ಕಿಂತ ಒಂದು ಹತ್ತು ಇಪ್ಪತ್ತು ಸಾವಿರ ಹೆಚ್ಚಿಗೆ ಗಳಿಸಬಹುದು ಕಬ್ಬನ್ನ ಬೆಳೆದು. ಸೊ ಹಾಗಾಗಿ ಕಬ್ಬನ್ನ ವಾಣಿಜ್ಯ ಬೆಳೆ ಅಂತ ಹೇಳಿ ಕರೀತಾರೆ. ಆ, ಈಗ ನನ್ನ ಟೈಟಲ್ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಶೂನ್ಯ ತ್ಯಾಜ್ಯ ವಾಣಿಜ್ಯ ಬೆಳೆ ಅಂದ್ರೆ ಒಂದು ವಾಣಿಜ್ಯ ಬೆಳೆ ಅನ್ನೋದು ಒಂದು ಕಮರ್ಷಿಯಲ್ ಕ್ರಾಪ್ ನ ಇಂಡಿಕೇಟ್ ಮಾಡ್ತದೆ. ಸೊ ವಾಣಿಜ್ಯ ಬೆಳೆ ಅಂತ ಹೇಳಿ ಗುರುತಿಸ್ತದೆ. ಇನ್ನು ಶೂನ್ಯ ತ್ಯಾಜ್ಯ ಅಂದ್ರೆ ಆ ಒಂದು ಕಬ್ಬಿನ ಬೆಳೆಯಲ್ಲಿ ಬೆಳೆಯೋದ್ರಿಂದ ಹಿಡಿದು ಫ್ಯಾಕ್ಟ್ರಿಗೆ ಹೋಗಿ ಅಲ್ಲೂ ಕಂಪ್ಲೀಟ್ ಆಗಿ ಒಟ್ಟು ಅದು ವೇಸ್ಟೇ ಇಲ್ಲ, ಆ ಕಬ್ಬಿನಿಂದ ಬರುವಂತ ಯಾವ ಉತ್ಪನ್ನಗಳು ವೇಸ್ಟೇ ಇಲ್ಲ ಅಂತ ಒಂದು ದೃಷ್ಟಿಕೋನವನ್ನ ನಾನು ಇಟ್ಕೊಂಡು ಈ ಒಂದು ಆರ್ಟಿಕಲ್ ನ ಬರೆದೆ. ಸೊ ಅದು ಪಬ್ಲಿಷ್ ಆಗಿತ್ತು ಆಗಸ್ಟ್ ನ ತಿಂಗಳ ಒಂದು ಅವರ ಒಂದು ಮಾಸ ಪತ್ರಿಕೆಯ ತಿಂಗಳಿಗೊಮ್ಮೆ ಅವರು ಒಂದು ಪತ್ರಿಕೆಯ ಮ್ಯಾಗಝಿನ್ ಹೊರಡಿಸ್ತಾರೆ, ಶ್ರಮಜೀವಿ ಕೃಷಿ ಅಂತ. ಸೊ ಬೇಕಿದ್ದಲ್ಲಿ ನೀವು ಏನು ಪ್ರಮೋಷನ್ ಅಂತ ಏನಿಲ್ಲ, ಪ್ಲೇ ಸ್ಟೋರ್ ಅಲ್ಲಿ ಶ್ರಮಜೀವಿ ಕೃಷಿ ಅಂತ ಆಪ್ ಇದೆ. ಪ್ರತಿದಿನ ಸಂಜೆ ಅವರು ಕಾರ್ಯಕ್ರಮವನ್ನ ಹ- ಹಮ್ಮಿಕೊಳ್ತಾರೆ. ಸೊ ಒಂದು ನುರಿತ ತಜ್ಞರು ಬರ್ತಾರೆ, ನಿಮ್ಮ ಒಂದು ಯಾವ್ದಾದ್ರು ಒಂದು ವಿಷಯದ ಬಗ್ಗೆ ಆ- ಅಲ್ಲಿ ಚರ್ಚೆ ನಡೀತದೆ. ಸೊ ನೀವು ನೋಡ್ಕೋಬಹುದು, ಅಥವಾ ವಾರಕ್ಕೊಮ್ಮೆ ಅಥವಾ ಪ್ರತಿದಿನನೂ ಕರೆಗಳ ಮೂಲಕ ಅವರು ಏನಾದ್ರೂ ತೊಂದರೆಗಳಿದ್ರೆ ಅದನ್ನ ನಿಮ್ಗೆ ಆ ಪ್ರಾಬ್ಲಮ್ ಏನಾದ್ರು ಇದ್ರೆ ಸೊಲ್ಯೂಷನ್ ಕೊಡ್ತಾರೆ. ಸೊ ಶ್ರಮಜೀವಿ ಕೃಷಿ ಅಂತ ಹೇಳಿ ಆ, ಹೆಗ್ಗಡೆ ಅಂತ ಹೇಳಿ ಒಬ್ರು ಸರ್ ಅದನ್ನ ನಡೆಸ್ತಾರೆ. ಸೊ ಇದಿಷ್ಟು ಅದ್ರ ಬಗ್ಗೆ ಮಾಹಿತಿ. ಇನ್ನ ನಮ್ಮ ಆರ್ಟಿಕಲ್ ಬರೋದಾದ್ರೆ, ಮೊದಲನೇದಾಗಿ ಶೂನ್ಯ ತ್ಯಾಜ್ಯ ವಾಣಿಜ್ಯ ಬೆಳೆ ಅಂದ್ರೆ ಏನಂತ ನಾನು ನಿಮ್ಗೆ ಹೇಳಿದೆ. ಅದರಲ್ಲಿ ಮೊದಲನೇದಾಗಿ ಬರೋದು ಏನಪ್ಪಾ ಅಂತಂದ್ರೆ, ಈಗ ಕಬ್ಬು ಬೆಳೆದ ನಂತರನೇ ಫಸ್ಟ್ ಏನಾಗ್ತದ, ಆ ಕಬ್ಬಿನಲ್ಲಿ ರವದಿ, ಅಂದ್ರೆ ಆ ಕಬ್ಬಿನ ಸಿಪ್ಪೆಗಳೇನಿರ್ತಾವಲ್ಲ ಅವಕ್ಕೆ ರವದಿ ಅಂತ ಕರಿತೇವೆ. ಶುಗರ್ ಕೇನ್ ಅಲ್ಲಿ ಅದನ್ನ ಟ್ರ್ಯಾಶ್ ಅಂತ ಕರೀತಾರೆ, ಶುಗರ್ ಕೇನ್ ಟ್ರ್ಯಾಶ್ ಅಂತ ಹೇಳಿ. ಒಂದಿಷ್ಟು ಈ ಈ ಒಂದು ಕಬ್ಬಿನ ರವದಿಯ ಒಂದು ಉಪಯೋಗ ನೋಡೋದಾದ್ರೆ ಏನಪ್ಪಾ ಇದ್ರ ಉಪಯೋಗ, ಇದು ವೇಸ್ಟ್ ಇಲ್ಲ. ಸೊ ಈ ಇತ್ತೀಚಿನ ದಿನಗಳಲ್ಲಿ ಕಬ್ಬಿನ ರವದಿನ ಸುಡ್ಲಿಕ್ಕೆ ಹೋಗ್ಬೇಡ್ರಿ, ಅದನ್ನ ಆ, ಮಣ್ಣಿನಲ್ಲಿ ಡಿಕಂಪೋಸ್ ಮಾಡ್ರಿ. ಸೊ ಅದು ಮಣ್ಣಿನಲ್ಲಿ ಗೊಬ್ಬರ ಆಗ್ತದ ಅಂತ ಹೇಳ್ತಿದ್ದಾರೆ. ಸೊ ಅದು ಒಂದು ಎಲ್ಲರೂ ನೆನ್ಪಿಟ್ಕೊಡ್ರಿ, ಗಮನದಲ್ಲಿ ಇಟ್ಕೊಡ್ರಿ, ಕಬ್ಬಿನ ಸುಡ್ಲಿಕ್ಕೆ ಹೋಗ್ಬೇಡ್ರಿ. ಸುಟ್ರೆ ಬೂದಿ ಆಗ್ತದ, ಬೂದಿನೂ ಗೊಬ್ಬರನೇ. ಬಟ್ ಆದ್ರೆ ನಾವು ಗೊ- ಸುಡುವಾಗ ಆ ಒಂದು ಶಾಖಕ್ಕೆ ಆ ಆ ಹೊಲದಲ್ಲಿರುವಂತಹ ಸೂಕ್ಷ್ಮಾಣು ಜೀವಿಗಳು ಸತ್ತು ಹೋಗ್ಬಿಡ್ತಾವ. ಸೊ ಈ ಒಂದು ಕಾರಣಕ್ಕೆ ಅದನ್ನ ಸುಡಬೇಡ ಅಂತ ಹೇಳ್ತಿರೋದು ಬಿಟ್ರೆ, ಆ ಸುಟ್ಟಿರುವಂತಹ ಬೂದಿ ಏನಿರ್ತದಲ್ಲ, ಆ ಬೂದಿಯಲ್ಲಿನೂ ಸಹ ಆ ರಂಜಕದ ಪ್ರಮಾಣ, ಪೊಟ್ಯಾಷಿಯಂ ಪ್ರಮಾಣ ಇರ್ತದೆ. ಸೊ ಬೂದಿನೂ ಒಂಥರ ಗೊಬ್ಬರನೇ, ನಾನ್ ಗೊಬ್ಬರ ಇಲ್ಲ ಅಂತ ಹೇಳ್ತಿಲ್ಲ. ಆದ್ರೆ ಅದನ್ನ ಹೊಲದಲ್ಲಿ ಸುಡೋದ್ರಿಂದ ಸುತ್ತಮುತ್ತಲಿರುವಂತಹ ಆ, ಉಪಯೋಗಕಾರಿ ಬೆನಿಫಿಷಿಯಲ್ ಇನ್ಸೆಕ್ಟ್ಸ್ ಅಂತ ಏನ ಕರಿತೇವೆ, ಉಪಯೋಗಕಾರಿಯಾದಂತಹ ಕೀಟಗಳು, ಆ ಅಂದ್ರೆ ಎರೆಹುಳು, ಮತ್ತೊಂದಿಷ್ಟು ಸೂಕ್ಷ್ಮಾಣು ಜೀವಿಗಳು. ಈಗ ನಾವು ಹೊಲಕ್ಕೆ ಟ್ರೈಕೋಡರ್ಮಾ ಅವು ಇವೆಲ್ಲ ಹಾಕಂತ ಏನ್ ಹೇಳ್ತಿರ್ತೀವಲ್ಲ, ಅವು ನೈಸರ್ಗಿಕವಾಗಿ ಹೊಲದಲ್ಲಿ ಇರ್ತಾವ. ಸೊ ಅಂತವೆಲ್ಲ ಸತ್ತು ಹೋಗ್ಬಿಡ್ತಾವ ಜ ಬ- ಆ, ಬಿಸಿಲಿನ ಝಳಕ್ಕ. ಹಂಗಾಗಿ ಸುಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿ ವಿಜ್ಞಾನಿಗಳು ಹೇಳ್ತಿರೋದು. ಅದನ್ನ ಬಿಟ್ರೆ ಆ, ಮತ್ತ್ ಬೇರೆ ಏನಿಲ್ಲ. ಅದನ್ನ ಬೇರೆ ಕಡೆ ಸುಟ್ಟು ಅದನ್ನ ತಂದು ಬೂದಿ ಹಾಕೋದ್ರಿಂದ ಅದು ಒಳ್ಳೇದು. ಸೊ ನೋಡೋದಾದ್ರೆ ಈಗ ರವದಿ ಕೆಲವೊಂದಿಷ್ಟು ವಿಭಾಗದಲ್ಲಿ, ಅಂದ್ರೆ ಮಹಾರಾಷ್ಟ್ರ, ಕರ್ನಾಟಕದಲ್ಲೂ, ಬಟ್ ನಾನ್ ನೋಡಿರೋ ಪ್ರಕಾರ ಮಹಾರಾಷ್ಟ್ರದಲ್ಲಿ ಒಂದ್ ಸ್ವಲ್ಪ ದಿನ ನಾನು ಮಹಾರಾಷ್ಟ್ರದಲ್ಲಿದ್ದೆ. ಅವಾಗ ನಾನು ಏನ್ ನೋಡಿದ್ದೆಪ್ಪ ಅಂತಂದ್ರೆ, ಬೆಳಗ್ಗೆ ಹೋಗಿ ರೈತರು ಅಲ್ಲಿ ಎಮ್ಮೆ ಸಾಕಾಣಿಕೆ ತುಂಬಾ, ಆ ಪಂಡ್ರಾಪುರಿ, ಆ, ಅವು ಎಲ್ಲ ವೆರೈಟಿಗಳು ಮಹಾರಾಷ್ಟ್ರದಲ್ಲಿ ಜಾಸ್ತಿ. ಸೊ ಮಹಾರಾಷ್ಟ್ರದಲ್ಲಿ ಹೈನುಗಾರಿಕೆ ತುಂಬಾ ಜಾಸ್ತಿ ಇದೆ ನಾನ್ ನೋಡಿರೋ ಪ್ರಕಾರ. ಯಾಕಂದ್ರೆ ಅಲ್ಲಿ ಎಮ್ಮೆಗಳ ಸಾಕಾಣಿಕೆ ತುಂಬಾ ಜಾಸ್ತಿ ಇದೆ. ಅವ್ರು ಏನ್ ಮಾಡಿದ್ರು, ನಾನು ಅಲ್ಲಿ ಒಂದು ಒಂದು ಏರಿಯಾದಲ್ಲಿದ್ದೆ, ಸಾತಾರ ಅಂತ ಹೇಳಿ ಒಂದು ಆ, ಊರಿದೆ ಅಲ್ಲಿ. ಅಲ್ಲಿ ಅವರು ಬೆಳಿಗ್ಗೆ ಹೋಗಿ ಕಬ್ಬಿನ ಹೊಲದಲ್ಲಿ ಅವು ಹಸಿರು ಅಂದ್ರೆ ಈಗ ಇನ್ನೇನು ಆ, ಉದುರಿ ಹೋಗ್ತಿರತಕ್ಕಂತಹ ಒಂದು ಎಲೆಗಳನ್ನ ಅವನ್ನ ಕಟಾವು ಮಾಡ್ಕೊಂಡ್ ಬಂದು ಆ ಚಾಪ್ ಕಟ್ಟರ್ನಲ್ಲಿ ಹಾಕಿ ಚಾಪ್ ಮಾಡಿ ಎಮ್ಮೆಗಳು ಕೊಡ್ತಾ ಇದ್ರು ಮೇವಾಗಿ. ಅವ್ರಿಗೆ ಕೇಳಿದ್ದೆ ನಾನು, ಯಾಕೆ ನೀವು ನನ್ನ ಕಬ್ಬಿನ ರವದಿನ ಕಟ್ ಮಾಡ್ಕೊಂಡ್ ಬರ್ತೀರಿ? ಅವ್ರು ನಮ್ಗೆ ಏನು ಉತ್ತರ ಕೊಟ್ರಂದ್ರೆ, ಮುಂದೆ ಹೋದಂಗ ಹೋದಂಗ ಇವಾಗ ಕಬ್ಬಿನ ರವದಿ ಹೊಲದಾಗ ಜಾಸ್ತಿ ಆಗಿ ಮತ್ತೆ ನಮಗ್ ಕಷ್ಟ ಆಗ್ತೈತೆ ಅದು ಕಟಾವ್ ಮಾಡೋ ಟೈಮ್ನಾಗ, ಕಬ್ಬು ಕರೆಕ್ಟ್ ಆಗಿ ಸಿಗಂಗಿಲ್ಲ ಕಟಾವ್ ಮಾಡಕ. ಸೊ ಹಂಗಾಗಿ ಇವಾಗ ನಾನು ಆದಷ್ಟು ಕಟ್ ಮಾಡ್ಕೊಂಡ್ ಬಂದ್ ಬಂದ್ ನಾವು ಎಮ್ಮೆಗಳು ಹಾಕೋದ್ರಿಂದ ಅವು ಎಮ್ಮೆ ಒಂದು ಹಾಲಿನ ಪ್ರಮಾಣ ಹೆಚ್ಚಿಗೆ ಆಗ್ತದ, ನಮ್ಗೆ ಮೇವು ಸಿಕ್ಕಂಗ ಆಗ್ತದ, ಮತ್ತು ನಾವು ರವದಿನೂ ನಿರ್ವಹಣೆ ಆದಂಗ ಆಗ್ತದ ಅಂತ ನನ್ಗ ಒಂದು ಆರು ವರ್ಷದ ಹಿಂದೆ ನನ್ಗೆ ಈ ಒಂದು ವಿಚಾರ ಗೊತ್ತಾಗಿತ್ತು. ಸೊ ಈ ಒಂದು ಆರ್ಟಿಕಲ್ ನಾಗ ಮೆನ್ಷನ್ ಮಾಡಿದ್ದೇನೆ, ಮೇವಾಗಿ ಬಳಸಬಹುದು ಕಬ್ಬಿನ ರವದಿಯನ್ನ. ಅದನ್ನು ಹೊರತುಪಡಿಸಿ ಅದನ್ನ ಪುಡಿ ಪುಡಿ ಮಾಡಿ ಹೊಲದಲ್ಲಿನೇ ಡಿಕಂಪೋಸ್ ಮಾಡಿದ್ರೆ ಗೊಬ್ಬರವಾಗಿ ಬಳಸಬಹುದು. ಆ ಕಬ್ಬಿನ ರವದಿಯಿಂದ ಈ ಒಂದು ಉಪಯೋಗ ಇದೆ. ಸೊ ಇದು ವೇಸ್ಟ್ ಅಲ್ಲ, ಕಬ್ಬಿನ ರವದಿನೂ ವೇಸ್ಟ್ ಅಲ್ಲ. ಸೊ ಹಂಗಂತ ಬೇರೆ ಬೇರೆ ಬೆಳೆಗಳನ್ನು ವೇಸ್ಟ್ ಅಲ್ರಿ, ಯಾವ ವೇಸ್ಟ್ ಅಲ್ಲ, ಆದ್ರೆ ಕಬ್ಬಿನೊಳಗೆ ರವದಿನೂ ವೇಸ್ಟ್ ಅಲ್ಲ ಅಂತ ಅರ್ಥ. ನೆಕ್ಸ್ಟ್ ಕಬ್ಬಿನ ಹಾಲು. ಸೊ ಕಬ್ಬಿನ ಹಾಲಿನಿಂದ ಫ್ಯಾಕ್ಟ್ರಿಗೆ ಹೋದ ನಂತರ ಸಕ್ಕರೆ ಆಗ್ತದ, ಆ ಆಲಿ ಮನೆಗೆ ಹೋದ್ರೆ ಬೆಲ್ಲ ಆಗ್ತದ. ಸೊ ಅದನ್ನ ಹೊರತುಪಡಿಸಿನೂ ಸಾಕಷ್ಟು ಜನ ಆ ಸ್ವಯಂ ಉದ್ಯೋಗಿಗಳು ಏನ್ ಮಾಡ್ತಾರ, ಬೇಸಿಗೆ ಸಮಯದಲ್ಲಿ ಕಬ್ಬಿನ ಒಂದು ಜ್ಯೂಸ್ ಅನ್ನ ಮಾಡಿ ಅದರ ಮೌಲ್ಯವರ್ಧನೆ ಮಾಡಿ ಒಂದಿಷ್ಟು ನಿಂಬೆ, ಶುಂಠಿ ಅವೆಲ್ಲ ಹಾಕಿ ಅವನ್ನ ಕಬ್ಬಿನ ಹಾಲು ಅಂತ ಇಪ್ಪತ್ತು ರೂಪಾಯಿ ಒಂದು ಗ್ಲಾಸ್ನ ಮಾರ್ತಾರ ನಮ್ಗೆ. ಸೊ ಆ ಒಂದು ನಿಟ್ಟಿನಲ್ಲಿನೂ ಕಬ್ಬಿನ ಹಾಲಿನಿಂದ ಸಾಕಷ್ಟು ಉದ್ಯೋಗಗಳು ಸೃಷ್ಟಿ ಆಗ್ತಾವ. ಸೊ ಕಬ್ಬಿನ ಹಾಲಿನಿಂದ ಈ ಒಂದು ಎಲ್ಲ ಉಪಯೋಗಗಳಿದಾವ, ಅರ್ಥ ಆಯ್ತಾ? ಈ ಫ್ಯಾಕ್ಟ್ರಿಗೆ ಅಂತ ಅಷ್ಟೇ ಅಲ್ಲ, ಸಾಕಷ್ಟು ಸ್ವಯಂ ಉದ್ಯೋಗಗಳು ಅದರಿಂದ ಹುಟ್ಕೊಂಡಿದ್ದಾರೆ ಕಬ್ಬಿನ ಹಾಲಿನ ಮಾರಿ. ಸೊ ಇದ್ರ ನಂತರ ಬರೋದು ಏನಪ್ಪಾ ಅಂತಂದ್ರೆ, ಕಬ್ಬಿನ ಹಾಲು ಫ್ಯಾಕ್ಟ್ರಿಗೆ ಹೋಗ್ತದ. ಫ್ಯಾಕ್ಟ್ರಿಗೆ ಹೋದ ನಂತರ ಅಲ್ಲಿ ಏನಾಗ್ತದ, ಕಬ್ಬಿನ ಹಾಲು ಕುದಿತದ, ಕುದಿಸ್ತಾರ ಅವರು. ಕುದಿಸಿ ಆ ಮೇಲ್ಗಡೆ ಒಂದು ಕಸ ಬರ್ತದ. ಅದನ್ನ ಒಂದೊಂದು ಊರಿನಲ್ಲಿ ಒಂದೊಂದ್ ತರ ಕರೀತಾರ, ಬಟ್ ಇಂಗ್ಲಿಷ್ ನಲ್ಲಿ ಅದನ್ನ ಪ್ರೆಸ್ ಮಡ್ ಅಂತ ಕರೀತಾರ, ಅಂದ್ರೆ ಮಳ್ಳಿ ಅಂತ ಕರೀತಾರ ಈ ಕಡೆ ಲೋಕಲ್ ಆಗಿ. ಬಟ್ ಒಂದು ಎಲ್ಲಿ ನಿಮ್ ಕಡೆ ಏನ್ ಕರೀತಾರ ಅದನ್ನ ನಂಗೆ ಬೇಕಾದ್ರೆ ಕಮೆಂಟ್ ಅಲ್ಲಿ ನೀವು ತಿಳಿಸ್ರಿ. ಮಳ್ಳಿ ಅಥವಾ ಪ್ರೆಸ್ ಮಡ್ ಅಂತ ಕರೀತಾರ. ಅದು ಅದು ಆರ್ಗ್ಯಾನಿಕ್ ಫರ್ಟಿಲೈಸರ್ ಅಂತ ಹೇಳಿ. ಸಾವಯವ ಕೃಷಿಯಲ್ಲಿ ಏನ್ ಮಾಡ್ತಿರ್ತೀರಲ್ಲ, ಸೊ ನೀವು ಅದನ್ನ ಸಾವಯವ ಗೊಬ್ಬರವಾಗಿ ಬಳಸ್ತಾರ ಆ ಮಳ್ಳಿ ಅನ್ನೋದನ್ನ. ಸೊ ಅದರಲ್ಲಿ ಸಾರಜನಕ, ರಂಜಕ, ಪೊಟ್ಯಾಶ್ನ ಅಂಶ ಇರ್ತದೆ. ಸೊ ಹಾಗಾಗಿ ಅದನ್ನ ಗೊಬ್ಬರವಾಗಿ ಬಳಸ್ತಾರ. ಸೊ ಇಲ್ಲಿ ಅದು ಬರುವಂತಹ ಮಳ್ಳಿನೂ ವೇಸ್ಟ್ ಆಗ್ಲಿಲ್ಲ, ಸಾವಯವ ಗೊಬ್ಬರವಾಗಿ ಕನ್ವರ್ಟ್ ಆಯ್ತು. ಇದು ಕಬ್ಬಿನಿಂದ ಬಂದಂತಹ ಒಂದು ಉಪ ಉತ್ಪನ್ನ. ನೆಕ್ಸ್ಟ್ ಕಬ್ಬಣ್ಣ ಕಬ್ಬಿನ ಹಾಲನ್ನ ಕುದಿಸ್ತಾರ ಕುದಿಸ್ತಾರ ಕುದಿಸಿ ಅದಾದ ನಂತರ ಅದನ್ನ ಆ, ಗಟ್ಟಿಯಾಗುವ ಮಟ್ಟ ಕುದಿಸ್ತಾರ. ಗಟ್ಟಿಯಾದಂತಹ ಭಾಗವನ್ನ ಸಕ್ಕರೆಯಾಗಿ ಬಳಸ್ತಾರ. ಗಟ್ಟಿ ಆಗದೇನೆ ಇರುವಂತಹ ಒಂದು ಕಪ್ಪಾದಂತಹ ದ್ರಾವ ಉಳಿತದ, ಫುಲ್ ಬ್ಲ್ಯಾಕ್ ಇರ್ತದ ಅದು, ಒಂಥರ ದಟ್ಟವಾಗಿ. ಸೊ ಅದೇನಂತ ಅದನ್ನೇನಂತ ಕರೀತಾರ ಅಂತಂದ್ರೆ ಮೊಲಾಸಿಸ್ ಅಂತ ಕರೀತಾರ. ಅದನ್ನ ಕನ್ನಡದೊಳಗ ಕಾಕಂಬಿ ಅಂತಾರ. ಸೊ ಈ ಕಾಕಂಬಿ ಒಂದು ಉಪ ಉತ್ಪನ್ನ ಸಕ್ಕ ಏನು ಕಬ್ಬಿಂದು. ಈ ಕಾಕಂಬಿಯ ಒಂದು ಉಪಯೋಗ ಏನಪ್ಪಾ, ಎಲ್ಲಿ ಇದ್ರ ಉಪಯೋಗ ಅಂತ ನೋಡೋದಾದ್ರೆ, ಕಾಕಂಬಿಯನ್ನ ಈ ಇಥನಾಲ್ ಅಂತ ನಾನು ಈ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದ್ದೆ. ಇಥನಾಲ್ ಅಂತಂತ ಅದರ ಒಂದು ಉತ್ಪಾದನೆಯಲ್ಲಿ ಮುಖ್ಯವಾದಂತಹ ಪಾತ್ರ ಈ ಒಂದು ಮೊಲಾಸಿಸ್ ಕಾರ್ಯನಿರ್ವಹಿಸ್ತದೆ. ಸೊ ಇಥನಾಲ್ ಪ್ರೊಡಕ್ಷನ್ ಅಲ್ಲಿ ಆಯ್ತು. ಅದಾದ ನಂತರ ಈ ಮೊಲಾಸಿಸ್ ನ ಡೈರಿಯಲ್ಲಿ, ಆ ಏನು ಹೈನುಗಾರಿಕೆಯಲ್ಲಿ ಏನಿದೆಯಲ್ಲ, ಸೊ ಈ ಒಂದು ಮೊಲಾಸಿಸ್ ನ ಬಳಸೋದ್ರಿಂದ ಈಗ ನಾವು ಮೇವು ಕೊಡ್ತಿರ್ತೇವಲ್ಲ, ಈಗ ಒಣ ಮೇವು, ಫಾರ್ ಎಕ್ಸಾಂಪಲ್ ಒಣ ಮೇವು ಕೊಡ್ತಿದ್ದೇವೆ ಅಂತ ಅನ್ಕೋರಿ. ಆ ಒಣ ಮೇವು ಮೇಲೆ ಈ ಒಂದು ಮೊಲಾಸಿಸ್ ನ ನಾವು ಸವರಿ ಕೊಡೋದ್ರಿಂದ ಆ ಅದರ ಪೆಲ್ಟಬಿಲಿಟಿ ಅಂತ ಕರಿತೇವೆ. ಅಂದ್ರೆ ಆ ರುಚಿ, ಅದರ ಒಂದು ರುಚಿ ಹೆಚ್ಚಿಗಾಗ್ತದ. ಯಾಕಂದ್ರೆ ಇದು ಸಕ್ಕರೆ ಅಂಶ ಇರ್ತದಲ್ಲ. ಸೊ ಹಾಗಾಗಿ ಆ ದನ ಕರುಗಳು ಏನ್ ಮಾಡ್ತವೆ, ಇಷ್ಟಪಟ್ಟು ಅದನ್ನ ತಿಂತವೆ. ಸೊ ಹಾಗಾಗಿ ಮತ್ತು ಆ, ಒಂದಿಷ್ಟು ಮಿನರಲ್ಸ್ಗಳು, ಪೋಷಕಾಂಶಗಳು ಅವಕ್ಕೆ ದೊರೀತವ. ಸೊ ಹಾಗಾಗಿ ಡೈರಿಯ ಒಂದು ವಿಭಾಗದಲ್ಲಿ ಈ ಒಂದು ಮೊಲಾಸಿಸ್ನ ಆ ಆಹಾರ ಏನು ಬಳಸಬಹುದು ಪೂರಕ ಆಹಾರವಾಗಿ. ನಂತರ ಆ, ಈ ಒಂದು ಕಬ್ಬಿನ ಸಿಪ್ಪೆ, ಈಗ ಕಬ್ಬು ನುರಿಸ್ತಾರ, ಸಕ್.
ಕಬ್ಬಿನ ಹಾಲು ತೆಗಿತಾರ. ಅದಾದ ನಂತರ ಸಿಪ್ಪೆ ಉಳಿತದಲ್ಲ, ಆ ಸಿಪ್ಪೆನ ಬಗ್ಯಾಸ್ ಅಂತ ಕರೀತಾರ, ಬಗ್ಯಾಸಿ ಅಂತ ಕರೀತಾರೆ ಇಂಗ್ಲಿಷ್ ನಲ್ಲಿ. ಆ ಒಂದು ಸಿಪ್ಪೆ ಏನಿದೆ ಅಲ್ಲ, ಅದನ್ನ ಎಲ್ಲಿ ಯೂಸ್ ಮಾಡ್ತಾರ, ಅದನ್ನ ಒಗೆಯಂಗಿಲ್ಲ ಅವರು. ಸೊ ಈ ಇತ್ತೀಚಿನ ದಿನಗಳಲ್ಲಿ ಬಯೋಡಿಗ್ರೇಡಬಲ್ ಪ್ಲೇಟ್ಸ್, ಕಪ್ಸ್ ಬರ್ತಿದಾವ, ರಫ್ ಪೇಪರ್ಸ್ ಇವೆಲ್ಲ ಏನಾಗ್ತಿದಾವಲ್ಲ ಈ ಬಗ್ಯಾಸೆಯಿಂದ. ಈ ಬಗ್ಯಾಸಿನಲ್ಲಿ ಸೆಲ್ಯುಲೋಸ್ ಅಂತ ಒಂದು ಅಂಶ ಇರ್ತದ, ನಾರಿನ ಅಂಶ. ಆ ನಾರಿನ ಅಂಶ ಯೂಸ್ ಮಾಡ್ಕೊಂಡು ಆ ಬಯೋಡಿಗ್ರೇಡಬಲ್ ಕಪ್ಸ್, ಈ ತರ ಪ್ಲೇಟ್ಸ್, ಮದುವೆ ಒಂದು ಸ ಸಮಾರಂಭಗಳಲ್ಲಿ ಪ್ಲೇಟ್ಗಳು ಉಣ್ಲಿಕ್ಕೆ ಇವೆಲ್ಲ ತಯಾರಾಗ್ತಿದಾವ. ಅದನ್ನು ಹೊರತುಪಡಿಸಿ ಕಬ್ಬನ್ನ ನೀರ್ ಕುದಿಸ್ಲಿಕ್ಕೆ ಬಳಸ್ಕೊಂಡು ಅದರಿಂದ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಿದಾರ. ಆ ಸುಟ್ಟಂತಹ ಒಂದು ಬೂದಿ ಫರ್ಟಿಲೈಸರ್ ಅಂದ್ರೆ ಗೊಬ್ಬರವಾಗಿ, ನಾನು ನಿಮ್ಗೆ ಮೊದಲೇ ಹೇಳಿದೆ, ಬೂದಿಯಲ್ಲಿ ಗೊಬ್ಬರ ಅಂಶ ಇರ್ತದೆ. ಆ, ಇವಾಗ ಇಷ್ಟೆಲ್ಲ ಕಬ್ಬಿನಿಂದ ಬರುವಂತಹ ಉಪ ಉತ್ಪನ್ನಗಳು. ಸೊ ಇಲ್ಲಿ ಕಂಪ್ಲೀಟ್ ಆಗಿ ನಾನು ಈ ವಿಡಿಯೋಲಿ ಹೇಳಿದ ಪ್ರಕಾರ ಸ್ಟಾರ್ಟಿಂಗ್ ಇಂದ ಹಿಡಿದು ಎಂಡ್ ವರ್ಗುನು ಯಾವುದು ವೇಸ್ಟೇ ಆಗೋಂಗಿಲ್ಲ. ಸೊ ಹಾಗಾಗಿ ನನ್ಗೆ ಏನ್ ಅನಿಸ್ತು, ಈ ಕಬ್ಬಿನ ಬೆಳೆ ಒಂದು ಶೂನ್ಯ ತ್ಯಾಜ್ಯ ವಾಣಿಜ್ಯ ಬೆಳೆ. ಇಲ್ಲಿ ಯಾವುದೇ ತರದ ತ್ಯಾಜ್ಯನೇ ಇಲ್ಲ. ನಾವು ಯಾವ್ದು ತ್ಯಾಜ್ಯ ಹೊರಗೆ ಹಾಕ್ಬೇಕಂತಾನೆ ಇಲ್ಲ, ಅದು ವೇಸ್ಟ್ ಅಂತ ಅನ್ನಂಗೆ ಇಲ್ಲ. ಸೊ ಎಲ್ಲಾನು ಉಪಯೋಗನೇ ಇರೋದ್ರಿಂದ ನನ್ನ ಒಂದು ಅನಿಸಿಕೆ ಥಿಂಕ್ ಮಾಡಿ ಶೂನ್ಯ ತ್ಯಾಜ್ಯ ವಾಣಿಜ್ಯ ಬೆಳೆ ಕಬ್ಬು ಅಂತ ಹೇಳಿ ಟೈಟಲ್ ಕೊಟ್ಟೆ. ಸೊ ಅದು ಇಷ್ಟ ಆಯ್ತು, ಅದು ಶ್ರಮಜೀವಿ ಕೃಷಿಯಲ್ಲಿ ಪಬ್ಲಿಷ್ ಆಗಿದೆ. ಇನ್ನು ಸಣ್ಣದಾಗಿ ಅಂತ ಹೇಳೋದಾದ್ರೆ, ಹೊಲದಲ್ಲಿ ಕಬ್ಬಿನ ರವದಿನ ಸುಡ್ಬೇಡ್ರಿ ನೀವು, ಅದನ್ನ ನಾನು ಆ, ಗೊಬ್ಬರವನ್ನಾಗಿ ಕನ್ವರ್ಟ್ ಮಾಡ್ರಿ ಅಂತ ಹೇಳಿದೆ. ಸೊ ಅದಕ್ಕೆ ನೀವೇನ್ ಮಾಡ್ಬೋದು, ಆ ಯೂರಿಯಾವನ್ನ ಸ್ಪ್ರೇ ಮಾಡಿ, ಸಣ್ಣಗೆ ಪುಡಿ ಮಾಡಿ ಯೂರಿಯಾ ಒನ್ ಪರ್ಸೆಂಟ್ ಯೂರಿಯಾನ ಸ್ಪ್ರೇ ಮಾಡ್ಬೋದು. ಅದಾದ ನಂತರ ಕಬ್ಬಿನ ಇದು ಸಗಣಿ ನೀರಿನ ನೀರನ್ನ ಮಾಡಿ ಅದರಲ್ಲಿ ಟ್ರೈಕೋಡರ್ಮಾ ವಿರಿಡೆ ಅಂತ ಹೇಳಿ ಸೂಕ್ಷ್ಮಾಣು ಜೀವಿ ಸೂಕ್ಷ್ಮಾಣು ಜೀವಿ ಇದೆ. ಟ್ರೈಕೋಡರ್ಮಾ ವಿರಿಡೆ ಅನ್ನು ಬಳಸಬಹುದು. ಸೊ ಈ ಒಂದು ಕಬ್ಬಿನ ರವದಿಯಲ್ಲಿ ಜೀರೋ ಪ ಜೀರೋ ಪಾಯಿಂಟ್ ಮೂರು ಐದು ಪರ್ಸೆಂಟ್ ಸಾರಜನಕ, ಜೀರೋ ಪಾಯಿಂಟ್ ಒಂದು ಮೂರು ಪರ್ಸೆಂಟ್ ರಂಜಕ, ಜೀರೋ ಪಾಯಿಂಟ್ ಆರು ಐದು ಪರ್ಸೆಂಟ್ ಪೊಟ್ಯಾಶ್ ಈ ಒಂದು ಆ, ಗೊಬ್ಬರಗಳು ಇರೋದ್ರಿಂದ ಆ ರವದಿನ ಸುಡ್ಲಿಕ್ಕೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ರವದಿಯನ್ನು ಸಮರ್ಪಕವಾಗಿ ನಿರ್ವಹಣೆ ಮಾಡುವತ್ತ ಒಂದು ಗಮನ ಕೊಡ್ರಿ. ಆ, ಅದ್ರ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ಅದ್ರ ಬಗ್ಗೆನೇ ಒಂದು ವಿಡಿಯೋ ಮಾಡ್ತೀನಿ. ಸೊ ನಿಮ್ಗೆ ಯಾವ್ದ್ರ ಬಗ್ಗೆ ವಿಡಿಯೋ ಮಾಡ್ಬೇಕಂತ ಏನಾದ್ರು ಐಡಿಯಾ ಇದ್ರೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಇದ್ರೆ ನಮಗೆ ಕಮೆಂಟ್ ಮಾಡಿ. ಸೊ ಅದ್ರ ಬಗ್ಗೆ ಆದಂತಹ ಒಂದು ವಿಡಿಯೋನ ಮಾಡೋಣ ಅಂತ. ಸೊ ವಿಡಿಯೋ ಎಲ್ಲರಿಗೂ ಇಷ್ಟ ಆಯ್ತು ಅನ್ಕೋತೀನಿ, ನನ್ನ ಒಂದು ಆರ್ಟಿಕಲ್ ನಿಮ್ಗೆ ಇಷ್ಟ ಆಯ್ತು ಅನ್ಕೋತೀನಿ. ಸೊ ನೆಕ್ಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಆ, ಗೊಣ್ಣೆ ಹುಳುದ ಬಗ್ಗೆ ಆ ಆ ಒಂದು ವಿಶೇಷವಾದಂತಹ ಟೈಟಲ್ ಕೊಟ್ಟು ಆ, ಕಬ್ಬಿನಲ್ಲಿ ಬೇರು ತಿನ್ನು ಆ, ಬಿಳಿ ರಾಕ್ಷಸನ ಆ, ಒಂದು ನಿರ್ವಹಣೆ, ಸಮಗ್ರ ನಿರ್ವಹಣಾ ಕ್ರಮಗಳು ಅಂತ ಹೇಳಿ ಕೊಟ್ಟಿದ್ದೇನೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಮುಂದಿನ ತಿಂಗಳ ಅದು ಬಂದ ನಂತರ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಎಲ್ರಿಗೂ ಅಲ್ಲಿವರೆಗೂ.